ನಮಸ್ಕಾರ ಎಲ್ಲರಿಗೂ. ಶಿಕ್ಷಕರ ದಿನಾಚರಣೆಯ ಅಂಗವಾಗಿ ಒಂದು ಹಾಡು ಹೇಳುತ್ತೀನಿ. ನಮಗೆ ತಾಯಿ ತಂದೆಗಿಂತ ಮಿಗಿಲಾದ ಗುರುಗಳನ್ನು ಸ್ಮರಿಸಿಕೊಂಡು, ಇನ್ನು ಬರುವ ಟೀಚರ್ಸ್ ಡೇ ಸೆಪ್ಟೆಂಬರ್ ಐದಕ್ಕೆ, ಹಾಗಾಗಿ ಒಂದು ಒಂದು ಟೀಚರ್ಸ್ ಡೇ ಸಾಂಗನ್ನು ಹಾಡ್ತಾ ಇದ್ದೀನಿ, ಕೇಳಿ. ವಂದನೆ ಅಭಿನಂದನೆ, ವಂದನೆಯೇ ಅಭಿನಂದನೆ, ಮರೆತರು ಮರೆಯದ ಈಗಳಿಗೆ, ನಮ್ಮಯ ಕಣ್ಣಲ್ಲಿ ನಾಳೆಯ ಸುಂದರ ಭರತವನ್ನೇ ಕಂಡವರು. ಕಲಿಸುತ್ತ ಕನ್ನಡ ಕಸ್ತೂರಿಯನ್ನು ಪ್ರತಿಫಲ ಬಯಸದೆ ಹೊರಟವರು. ಮರೆಯಲು ಸಾಧ್ಯವೇ, ಮರೆಯಲು ಸಾಧ್ಯವೇ ನಿಮ್ಮ ಹೆಸರು? ವಂದನೆಯೇ ಅಭಿನಂದನೆಯೇ, ವಂದನೆಯೇ ಅಭಿನಂದನೆಯೇ. ಗುರಿಯನ್ನು ತೋರಿದ ಗುರುಗಳಿಗೆ, ಗುರಿಯನ್ನು ತೋರಿದ ಗುರುಗಳಿಗೆ ವಂದನೆಯೇ ಅಭಿನಂದನೆಯೇ, ವಂದನೆಯೇ ಅಭಿನಂದನೆಯೇ. ಅಮ್ಮನ ಪ್ರೀತಿಯ ಅಪ್ಪನ ನೀತಿಯ ಬೆರೆಸಿ ಒಳಿತನು ಹೇಳುವರು. ಗಳಿಸಿದ ಆಸ್ತಿಯ ತಿಳಿಯದೆ ಕಳೆದರು, ಅಳಿಯದ ವಿದ್ಯೆಯ ನೀಡಿದರು, ಅಳಿಯದ ವಿದ್ಯೆಯ ನೀಡಿದರು. ಬಡವ ಬಲ್ಲಿದ ಎನ್ನದೆ ಎಲ್ಲರೂ ಸ್ನೇಹದಿ ಬೆಳೆಯಿರಿ ಎಂದವರು. ತಿಳಿಯದೆ ಶಿಷ್ಯರು ಮಾಡುವ ತಪ್ಪನು ಕ್ಷಮಿಸದೇವರ ಗುಣಧಾಮ. ಬದುಕಿಗೆ ಹಿನ್ನಡಿ ಗೆಲುವಿಗೆ ಬೆನ್ನಡಿ ಗುರುಗಳೇ ನೀವೇ ಬರೆದವರು, ಗುರುಗಳೇ ನೀವೇ. ಮರೆಯಲು ಸಾಧ್ಯವೇ ನಿಮ್ಮ ಹೆಸರು? ವಂದನೆ ಅಭಿನಂದನೆ, ವಂದನೆ ಅಭಿನಂದನೆ. ಗುರಿಯನ್ನು ತೋರಿದ ಗುರುಗಳಿಗೆ ವಂದನೆಯೇ ಅಭಿನಂದನೆಯೇ. ಮರೆತರು ಮರೆಯದ ಈಗಳಿಗೆ, ಮರೆತರು ಮರೆಯದ ಈಗಳಿಗೆ ವಂದನೆ ಅಭಿನಂದನೆ, ವಂದನೆ ಅಭಿನಂದನೆ.
ದೀನರ ಕತೆಯ ಸಂತರ ಚರಿತೆಯ ಹೇಳುತ್ತ ಸ್ಫೂರ್ತಿಯ ತುಂಬುವರು. ಕಲಿಸಿದ ಪಾಠವ ಆಡಿಸಿ ಆಟವ ಪಾಠವ ನಮಗೆ ಹೇಳುವರು, ಆಟವ ನಮಗೆ ಹೇಳುವರು. ಬ್ರಹ್ಮನು ನಮ್ಮಯ ಆಯುಷ್ಯ ಬರೆದರೆ ನೀವು ಭವಿಷ್ಯ ಬರೆದವರು, ನೀವು ಭವಿಷ್ಯ. ಎಲ್ಲ ಶಿಷ್ಯರ ಏಳಿಗೆ ಬಯಸುವ ತ್ಯಾಗದ ಮೂರ್ತಿಯಾದವರು. ಎಲ್ಲೇ ಹೋದರು ಹೇಗೇ ಇದ್ದರು ನಿಮ್ಮ ನೆನಪದು ಹಚ್ಚ ಹಸಿರು. ನಿಮ್ಮರೆಯಲು ಸಾಧ್ಯವೇ ನಿಮ್ಮ ಹೆಸರು? ವಂದನೆ ಅಭಿನಂದನೆಯೇ, ವಂದನೆಯೇ ಅಭಿನಂದನೆಯೇ. ಗುರಿಯನ್ನು ತೋರಿದ ಗುರುಗಳಿಗೆ, ಗುರಿಯನ್ನು ತೋರಿದ ಗುರುಗಳಿಗೆ ವಂದನೆ ಅಭಿನಂದನೆ. ಮರೆತರು ಈ ಸಮಯ ನಮ್ಮಯ ಕಣ್ಣಲ್ಲಿ ನಾಳೆಯ ಸುಂದರ ಭಾರತವನ್ನೇ ಕಂಡವರು. ಕಲಿಸುತ್ತ ಕನ್ನಡ ಕಸ್ತೂರಿಯನ್ನು ಪ್ರತಿಫಲ ಬಯಸದೆ ಹೊರಟವರು. ವಂದನೆ ಮರೆಯಲು ಸಾಧ್ಯವೇ ನಿಮ್ಮ ಹೆಸರು? ವಂದನೆಯೇ ಅಭಿನಂದನೆಯೇ ವಂದನೆಯೇ. ಗುರಿಯನ್ನು ತೋರಿದ ಗುರುಗಳಿಗೆ, ಗುರಿಯನ್ನು ತೋರಿದ ಗುರುಗಳಿಗೆ ವಂದನೆಯೇ ವಂದನೆಯೇ. ಧನ್ಯವಾದಗಳು.